ಅಮೀರ್‌ಖಾನ್ ಅನ್ನೋ ಒಂದು ಟೈಟಲ್ಲೇ ಇಟ್ಬಿಟ್ಟಿದ್ದಾರೆ ಸರ್. ಎಲ್ಲಿ ಹೋದ್ರು ಫ್ಯಾನ್ಸ್ ಅಮೀರ್‌ಖಾನ್ ಅಮೀರ್‌ಖಾನ್ ಅನ್ನುವಂಥ ಒಂದು ರೇಂಜ್ನಲ್ಲಿ ಸತೀಶ್ ಅವ್ರನ್ನ ನೋಡ್ತಾ ಇದ್ದಾರೆ.
ಹೌದು
ಹಾಗೆ ನಾನು ಕೆಲವೊಂದಿಷ್ಟು ಇಂಟರ್ವ್ಯೂಗಳಲ್ಲೆಲ್ಲ ನೋಡ್ತಾ ಇದ್ದೆ, ನಿಮಗೆ ಮದುವೆ ಪ್ರಪೋಸಲ್ಸ್ ಅಂತ ಬಂದಾಗ ಮೋರ್ ದೆನ್ 100 ಬಂದಿತ್ತು.
ಹೌದು.
ಸೊ ಆ ಒಂದು ಸಿಚುಯೇಷನ್ನ ಯಾವ ರೀತಿ ಬ್ಯಾಲೆನ್ಸ್ ಮಾಡಿದ್ರಿ ಅಥವಾ ನೀವು ಹೇಗೆ ಸೆಲೆಕ್ಟ್ ಮಾಡ್ಕೊಂಡ್ರಿ ಸರ್?
ಇಲ್ಲ, ನಾನು ಚಿಕ್ಕವನಿಂದನೂ ಸ್ಕೂಲಿಂದನೂ 10th ಇದ್ದಾಗಿಂದನೂ ನನಗೆ ಬ್ಯಾಗಿ ಅಂತ ಕರೆಯೋರು, ಕ್ಯಾಮಲ್ ಅಂತ ಕರೆಯೋರು, ಹೈಟ್ ಇದ್ದೆ ಅಂತ ಅಡ್ಡ ಹೆಸರುಗಳು.
ಓಕೆ, ಹಾಂ,
ಅಂದರೆ ಬ್ಯಾಗಿ ಅಂದರೆ ಅಷ್ಟು ಲೂಸ್ ಪ್ಯಾಂಟ್ ಹಾಕೊಂಡು ಸ್ಟೈಲಾಗಿ ಹೊಲಿಸ್ಕೊಂಡು ಆಗಲೇ ತುಂಬ ಸ್ಟೈಲ್ ಮಾಡ್ತಾಯಿದ್ದೆ.
ಓಕೆ, ಆಗಲೇ.
ಅಂದರೆ ಎಲ್ಲ ಹುಡುಗರಿಗೂ ಮಧ್ಯ ನಾನು ಎದ್ದು ಕಾಣಿಸ್ತಾ ಇದ್ದೆ ಆ ಥರ. ಅದರಿಂದ ನಾನು ಸಣ್ಣ ಇದ್ದೆ, ತುಂಬ ಸಣ್ಣ ಇದ್ದೆ. ಅಂದರೆ ನಾನು ಡ್ರಿಂಕ್ಸ್ ಏನೂ ಮಾಡ್ತಾ ಇರಲಿಲ್ಲ. ಅಂದರೆ ಡಿಗ್ರಿವರೆಗೂ ಡ್ರಿಂಕ್ಸ್ ಮಾಡೋರಿಗೆ ಅದ್ರ ಬದಲು ರೇಸಸ್ ಕುಡೀರಿ, ಡ್ರಿಂಕ್ಸ್ ಮಾಡಬೇಡಿ ಅಂತ ನಾನೇ ಬಿಡಿಸಿದ್ದೀನಿ.
ಓಕೆ ಓಕೆ
ಸಿಗರೇಟ್ ಸೇದೋರ್ಗೂ ಬಿಡಿಸಿದ್ದೀನಿ. ಆದರೆ ಡಿಗ್ರಿ ಮುಗಿಯೋ ಟೈಮಲ್ಲಿ ನಾನೇ ಪಿಂಟ್ ಬಿಯರ್ ಸ್ಟಾರ್ಟ್ ಮಾಡ್ತೀನಿ. ಯಾಕಂದರೆ ಕುಡಿದ್ರೆ ಸ್ವಲ್ಪ ಮಾಂಸ ಬರುತ್ತೆ ಅಂತ ಯಾರೋ ಹೇಳ್ತಾರೆ, ಅಂದರೆ ಕೆನ್ನೆ ಎಲ್ಲ ಊದ್ಕೊಳ್ಳುತ್ತೆ ಅಂತ. ಅದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಅದ್ರ ತಕ್ಕನಂಗೆ ನಾನು ಸ್ವಲ್ಪ ಎಲ್ಲ ದಪ್ಪ ಆಗ್ತೀನಿ. ಯಾಕಂದರೆ ಅದಕ್ಕಿಂತ ಮುಂಚೆ ತುಂಬ ಸಣ್ಣ ಇರ್ತೀನಿ, ತುಂಬ ನಂದು ಸ್ಕೂಲ್ ಲೈಫ್ ನೋಡ್ಬಿಟ್ರಂತೂ ಪೇಷಂಟ್ ಥರ ಇರ್ತೀನಿ. ಅಂದರೆ ಗಿಲ್ಲಿ ಏನಿದ್ದಾರೆ ಅವ್ರದ್ರಲ್ಲಿ ಅರ್ಧ ಇರ್ತೀನಿ, ಅಷ್ಟು ಸಣ್ಣ ಇರ್ತೀನಿ.
ಓಕೆ
ಆಮೇಲೆ ಎಲ್ಲ ಬಿಯರ್ ಮಾತ್ರ, ಆ ಡ್ರಿಂಕ್ಸ್ ಕುಡಿಯೋದಿಲ್ಲ. ಬಿಯರ್ ಸ್ಟಾರ್ಟ್ ಮಾಡಿದ್ಮೇಲೆ ಈ ಥರ ಆಗಿದ್ದೀನಿ. ಅದು ಬಿಟ್ಟು ಹುಡುಗಿದು ಪ್ರಪೋಸಲ್, ನನಗೆ 8ನೇ ಕ್ಲಾಸ್ ಇದ್ದಾಗಲೇ ಒಂದು ಟ್ಯೂಷನ್ಗೆ ಹೋಗ್ತಾ ಇರ್ತೀನಿ.
ಓಕೆ.
ಆ ಟ್ಯೂಷನ್ಗೆ ಹೋಗ್ಬೇಕಾದ್ರೆ ಒಬ್ಬ ಹುಡುಗ ಬಂದ್ಬಿಟ್ಟು ಅಮೀರ್‌ಖಾನ್ದು ಫೋಟೋ ತಂದು ನನಗೆ ಗ್ರೀಟಿಂಗ್ ಥರ, ಅಂದರೆ ಏನೋ ಬರ್ದಿರ್ತಾರೆ, ಆದರೆ ಏನು ಹೆಸರು ಇರಲ್ಲ ಅಲ್ಲಿ, ಯಾರ್ದು ಲೇಡೀಸ್ ಹೆಸರು ಇರಲ್ಲ. ಅವ್ನು ಕೊಡ್ತಾನೆ. ನಾನೇನು ಮಾಡ್ತೀನಿ ಅಂದರೆ, ಅದೆಲ್ಲ ಟ್ಯೂಷನ್ ಬಿಟ್ಟಾಗ ಹುಡುಗ ಹುಡುಗಿರೆಲ್ಲ ಆಚೆ ಬಂದಿರ್ತಾರೆ. ನಾನೇನಂದರೆ ಒಬ್ರು ತಲೆ ಎತ್ತು ನೋಡಲ್ಲ. ಅಂದರೆ ಅಷ್ಟು ಪೆದ್ದು ದದ್ದು. ಆಮೇಲೆ ಹುಡುಗಿರಂದರೆ ಹುಚ್ಚು ಇಕ್ಕೊಳ್ತೀನಿ, ಅಂದರೆ ಅಷ್ಟು ಭಯ, ತಲೆ ಎತ್ತು ನೋಡಲ್ಲ. ಎಷ್ಟು ಹುಡುಗಿರು ಯಾರ್ಯಾರಿದ್ದಾರೆ ಅನ್ನೋದು ಇತ್ತು, ಅಷ್ಟು ಇನ್ನೋಸೆನ್ಸ್ ಇದ್ದೆ.
ಆ ಇನ್ನೋಸೆನ್ಸ್ ಇತ್ತು ಆಗ. ಹ್ಮ್ ಹ್ಮ್ ಓಕೆ,
ಆ ಹುಡುಗ ತಂದು ಕೊಡ್ತಾನಲ್ಲ ಅಷ್ಟೇ, ಆ ಕಡೆ ಏನು ನಡೀತಿದೆ ಅನ್ನೋದು ನೋಡಿರಲ್ಲ. ಅಂದರೆ ಅವ್ರು ಹುಡುಗಿರು ನಿಂತ್ಕೊಂಡು ಕೊಡ್ಸಿರ್ತಾರೆ, ಅವ್ರು ಅನ್ಕೊಳ್ತಾರೆ ಓ ಇವನು ಒಪ್ಕೊಂಬಿಟ್ಟ ಅಂತ.
ಹಾಂ,
ನನಗೆ ಗೊತ್ತೇ ಇರಲ್ಲ. ನಾನು ಎತ್ಕೊಂಡು ಮನೆಗೆ ಹೊಟ್ಟೋಗ್ತೀನಿ. ಆಮೇಲೆ ಮಾರನೇ ದಿವಸ ಬಂದಮೇಲೆ ಅವನು ಯಾರು ಕೊಟ್ಟಿದ್ದು ಗೊತ್ತಾ ಅಂತ ಕೇಳ್ತಾನೆ. ಅವಾಗ ಹೇಳ್ತಾನೆ ಅವ್ರು ಕೊಟ್ಟಿದ್ದು ಅಂತ. ಅವ್ರ ಮುಂದೆನೇ ಹರಿದು ಬಿಸಾಕ್ಬಿಡ್ತೀನಿ ಅದನ್ನು. ಅಲ್ಲಿಗೆ ಮುಗೀತು ಅಷ್ಟೇ ಅದು. ಅದೇ ಥರ ಒಂದೊಂದು ಕ್ಲಾಸಲ್ಲಿ 5 ಜನ ಚೆನ್ನಾಗಿರ್ತಾರೆ, ಅಂದರೆ 20-25 ಜನ ಇರ್ತಾರೆ ಅಂತ ಅಂದ್ಕೊಳ್ಳಿ.
ಹೌದು.
ಆ 5-5 ಜನನೂ ಪ್ರಪೋಸ್ ಮಾಡ್ತಾಯಿದ್ರು. ಆಗಿನ ಕಾಲಕ್ಕೆ ಕಾರ್ ತೊಗೊಂಡು ಹೋಗ್ತಿದ್ದೆ ಕಾಲೇಜ್ಗೆ. ದಿನ 10,000 ದುಡಿತಾ ಇದ್ದೆ, ದಿನ 10,000 ಖರ್ಚು ಮಾಡ್ತಾಯಿದ್ದೆ. ದಿನ 20 ಜನ ನನ್ನ ಹಿಂದೆ ಇರೋರು, ಬರೀ ಕುಡಿಯೋಕ್ಕೆ ತಿನ್ನೋಕ್ಕಷ್ಟೇ, ಬೇರೆ ಯಾವುದೋ ಒಳ್ಳೆ ಕೆಲ್ಸಕ್ಕೆ ಬರ್ತಿರಲಿಲ್ಲ. ಬರೀ ಕುಡಿಯೋಕ್ಕೆ ತಿನ್ನೋಕ್ಕಷ್ಟೇ. ಏನಾರ ಕಷ್ಟ ಅಂದರೆ ಓಡೋಗ್ಬಿಡೋರು. ಅದರಿಂದ ಖರ್ಚು ಮಾಡೋದು ಬಿಟ್ಬಿಟ್ಟೆ ಡಿಗ್ರಿ ಆದಮೇಲೆ. ಯಾಕಂದರೆ ಇವ್ರಿಗೆ ನಿಯತ್ತಿಲ್ಲ, ಬರೀ ಕುಡಿಯೋಕ್ಕೆ ತಿನ್ನೋಕ್ಕಷ್ಟೇ ಬರ್ತಾರೆ, ನಾನು ಖರ್ಚು ಮಾಡ್ತಾ ಇದ್ದೀನಿ ಅಂತ ಬರ್ತಾರೆ ಅಂತ. ಇವಾಗ ಗುಡ್ ಫ್ರೆಂಡ್ ಅಂತ ಚಿಕ್ಕಬಳ್ಳಾಪುರ ಗೋವಿಂದ್ ಅಂತ ಇದ್ದಾರೆ, ಅವರೊಬ್ಬರನ್ನ ಪರ್ಮನೆಂಟಾಗಿ ಇಟ್ಕೊಂಡಿದ್ದೀನಿ ಅಂದರೆ ಅವರು ಏನೂ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಬರ್ತಾರೆ, ಅದರಿಂದ ಅವ್ರ ಜೊತೆ ಚೆನ್ನಾಗಿ.
ಓಕೆ, ಹಾಂ.